ನಮಸ್ಕಾರ ವೀಕ್ಷಕರೇ ನ್ಯೂಸ್ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ ಎರಡ್ ಸಾವಿರದ ಇಪ್ಪತ್ತೈದರ ಕಿತ್ತೂರು ಉತ್ಸವ ಎಸ್ ವೀಕ್ಷಕರೇ ಯುವ ಪೀಳಿಗೆಗೆ ಕಿತ್ತೂರು ಕೋಟೆಯ ಗತ ವೈಭವವನ್ನ ಪರಂಪರೆ ಇತಿಹಾಸದ ಕುರಿತು ತಿಳುವಳಿಕೆ ನೀಡುವ ನಿಟ್ಟಿನಲ್ಲಿ ಕಿತ್ತೂರು ಉತ್ಸವ ಜರುಗಲಿ ಹಾಗೂ ಕಿತ್ತೂರೆಯ ಸುತ್ತಮುತ್ತ ಅಭಿವೃದ್ಧಿ ಕಾರ್ಯಗಳು ನಡೆಯಲಿ ಬ್ರಿಟಿಷರ ವಿರುದ್ಧ ಹೋರಾಡಿದ ಮಹಾನ್ ನಾಯಕರ ಉತ್ಸವಗಳನ್ನ ಆಚರಿಸುವಲ್ಲಿ ಯಾವುದೇ ರೀತಿಯ ತಾರತಮ್ಯ ಆಗಬಾರದು ಎಂದು ಇದರನ್ನ ಕಡಾಡಿ ರಾಜ್ಯಸಭಾ ಸಂಸದರು ಆಗ್ರಹಿಸಿದರು ಕಿತ್ತೂರು ಕರ್ನಾಟಕ ಪ್ರದೇಶದ ಜನ ಹೆಮ್ಮೆ ಪಡತಕ್ಕಂಥ ನಾಯಕಿ ರಾಣಿ ಚೆನ್ನಮ್ಮ ಪ್ರತಿ ವರ್ಷ ಅಕ್ಟೋಬರ್ ಇಪ್ಪತ್ತ್ ಮೂರನೇ ತಾರೀಕಿನ ದಿನ ಅವರ ವಿಜಯೋತ್ಸವನ ಸರ್ಕಾರ ಅತ್ಯಂತ ವಿಜೃಂಭಣೆಯಿಂದ ನಡೆಸ್ತಾ ಇದೆ ಇದು ಸರ್ಕಾರಿ ಹಬ್ಬವಾಗಿಲ್ಲ ಇದು ಜನರ ಹಬ್ಬವಾಗಿದೆ ಈ ವರ್ಷ ವಿಶೇಷವಾಗಿ ಎರಡು ನೂರ ಒಂದನೇ ಜಯಂತ್ಯುತ್ಸವ ನಡೀತಾ ಇದೆ ಸಿದ್ಧತೆಗಳು ಭಾಳ ಬರದಿಂದ ಸಾಗಿದ್ದಾವೆ ಜನ ಕೂಡ ಅತ್ಯಂತ ಉತ್ಸಾಹದಿಂದ ಭಾಗವಹಿಸ್ತಾ ಇದ್ದಾರೆ ಅನೇಕ ನಿರೀಕ್ಷೆಗಳೇನಿದ್ದಾವೆ ಸರ್ಕಾರದ ವತಿಯಿಂದ ಆ ಎಲ್ಲ ನಿರೀಕ್ಷೆಗಳು ಈ ಉತ್ಸವದ ಹಿನ್ನೆಲೆಯಲ್ಲಿ ಈಡೇರಲಿ ಅಂತೇಳಿ ನಾನು ಶುಭವನ್ನು ಕೊಡ್ತೇನೆ ಒಂದು ಈ ನಾಡಿನ ಮಹಾಪುರುಷರ ಹಬ್ಬವನ್ನು ಆಚರಣೆ ಮಾಡುವಾಗ ನಾವು ಭೇದಭಾವ ಮಾಡಬಾರದು ಅದರಲ್ಲೂ ವಿಶೇಷವಾಗಿ ಬ್ರಿಟಿಷರ ವಿರುದ್ಧ ಮುಳುಗದ ಸಾಮ್ರಾಜ್ಯ ಅಂತ ಏನು ಹೆಸರಿತ್ತು ಅಂಥ ಬ್ರಿಟಿಷರ ವಿರುದ್ಧ ದೇಶದಲ್ಲೇ ಮೊದಲ ದುಡಿಯುತ್ತಿದ್ದಂಥ ವೀರ ಮಹಿಳೆ ಕಿತ್ತೂರು ರಾಣಿ ಚೆನ್ನಮ್ಮ ಅವ್ರ ಬಗ್ಗೆ ನಮಗೆ ಅಭಿಮಾನ ಇರಬೇಕು ಹೀಗಾಗಿ ನಾನು ಸರ್ಕಾರಕ್ಕೆ ಆಗ್ರಹವನ್ನು ಮಾಡ್ತೇನೆ ಕಿತ್ತೂರು ನಾಡಿನ ಇತಿಹಾಸ ಪರಂಪರೆ ಶೌರ್ಯವನ್ನು ಯುವ ಪೀಳಿಗೆ ಮುಂದುವರ್ಸ್ಕೊಂಡು ಹೋಗ್ಬೇಕಂದ್ರೆ ಆ ಗತ ವೈಭವದ ದಿನಗಳನ್ನು ನಾವು ಪ್ರತಿ ವರ್ಷ ಮೆಲುಕು ಹಾಕಬೇಕಾಗ್ತದೆ ಹೀಗಾಗಿ ಆ ಕೋಟೆಯ ಸುತ್ತಮುತ್ತಲ ಪ್ರದೇಶವನ್ನು ಅಭಿವೃದ್ಧಿಪಡಿಸುವಂಥದ್ದಿರ್ಬೋದು ಮತ್ತು ಸಾಹಿತ್ಯಾತ್ಮಕವಾಗಿ ಅವರ ವಿಚಾರಗಳನ್ನು ಪ್ರಕಟ ಮಾಡುವಂಥದ್ದಿರ್ಬೋದು ಯಾವುದೇ ನಾವು ಕಿರುಚಿತ್ರಗಳನ್ನು ನಿರ್ಮಾಣ ಮಾಡಿ ಜನರಿಗೆ ಅದರ ಮೂಲಕ ಇರ್ಬೋದು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇಡೋದ್ರ ಮೂಲಕ ಕಿತ್ತೂರು ಗದ ವೈಭವದ ಇತಿಹಾಸವನ್ನು ಇರ್ಬೋದು ಯುವ ಪೀಳಿಗೆಗೆ ಈ ನಾಡಿನ ಇತಿಹಾಸದ ಬಗ್ಗೆ ಮತ್ತು ಅವರ ತ್ಯಾಗ ಬಲಿದಾನಗಳ ಬಗ್ಗೆ ತಿಳಿಸಿ ಹೇಳಬೇಕಾದಂಥ ಅಗತ್ಯ ಇದೆ ಸರ್ಕಾರ ಅದಕ್ಕೆ ಹೆಚ್ಚಿನ ಅನುದಾನ ಕೊಡಬೇಕು ಯಾವುದೇ ತಾರತಮ್ಯ ಮಾಡಬಾರದಂತೆ ನಾನು ಕೂಡ ತಮ್ಮ ವಾಹಿನಿಯ ಮೂಲಕ ಆಗ್ರಹವನ್ನು ಮಾಡ್ತೇನೆ